ಧೃವತಾರೆ ಗೆಳೆಯರ ಬಳಗ ಬೊಗಸೆ, chikkamagaluru ತಾಲೂಕು, chikkamagaluru ಜಿಲ್ಲೆ ಇವರ ಆಶ್ರಯದಲ್ಲಿ 2ನೇ ವರ್ಷದ ಕಬಡ್ಡಿ ಪಂದ್ಯಾವಳಿ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ chikkamagaluru. ದಿನಾಂಕ 24/3/2024ನೇ ಭಾನುವಾರ. ಸ್ಥಳ ವೀರಕೇಸರಿ ಕ್ರೀಡಾಂಗಣ, ಬೊಗಸೆ. ಅತಿಥಿಗಳಾಗಿ ಆಗಮಿಸುತ್ತಿರುವ ಪ್ರೋ ಕಬಡ್ಡಿ ಆಟಗಾರರಾದ ಪ್ರಶಾಂತ್ ರೈ ಮತ್ತು ಸುಕೇಶ್ ಹೆಗ್ಡೆ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಸುಕೇಶ್ ಹೆಗ್ಡೆ, ಕಬಡ್ಡಿ ಆಟಗಾರ. ಧ್ರುವತಾರೆ ಗೆಳೆಯರ ಬಳಗ ಬೊಗಸೆ chikkamagaluru ಇವರ ಆಶ್ರಯದಲ್ಲಿ 2ನೇ ವರ್ಷದ ಕಬಡ್ಡಿ ಪಂದ್ಯಾಟ ಇದೇ ಬರುವ 24ನೇ ತಾರೀಕಿಗೆ ವೀರಕೇಸರಿ ಕ್ರೀಡಾಂಗಣ ಇಲ್ಲಿ ನಡೆಯಲಿಕ್ಕಿದೆ, chikkamagaluru. ಈ ಒಂದು ಕ್ರೀಡಾಕೂಟಕ್ಕೆ ಚಿಕ್ಕಮಗಳೂರಿನ ಕಬಡ್ಡಿ ಪ್ರೇಕ್ಷಕರು ಎಲ್ಲರೂ ಬಂದು ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಕೇಳಿಕೊಳ್ತಿದ್ದೀನಿ. ಹಾಗೂ ಈ ಒಂದು ಕ್ರೀಡಾಕೂಟಕ್ಕೆ ನಾನು ಕೂಡ ಬರ್ತಾ ಇದ್ದೇನೆ. ಸೊ ನೀವು ಕೂಡ ಬನ್ನಿ. Wish you all the best. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ಪ್ರಶಾಂತ್ ರೈ ಕೈಕಾರ, ಕಬಡ್ಡಿ ಆಟಗಾರ ಮಾತಾಡ್ತಾ ಇದ್ದೀನಿ. ಧೃವತಾರೆ ಗೆಳೆಯರ ಬಳಗ ಬೊಗಸೆ, chikkamagaluru ತಾಲೂಕು ಮತ್ತು chikkamagaluru ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಆಶ್ರಯದಲ್ಲಿ ಮಾರ್ಚ್ ತಿಂಗಳ 24ನೇ ಆದಿತ್ಯವಾರದಂದು ವೀರಕಂಬ ಕ್ರೀಡಾಂಗಣ ಬೊಗಸೆ ಇಲ್ಲಿ ಕಬಡ್ಡಿ ಪಂದ್ಯಾವಳಿ ನಡೆಯಲಿದೆ. ಈ ಕಬಡ್ಡಿ ಪಂದ್ಯಾಕೂಟಕ್ಕೆ ನಾನು ಬರ್ತಾ ಇದ್ದೀನಿ. ತಾವು ಬಂದು ಈ ಕಬಡ್ಡಿ ಪಂದ್ಯಾಕೂಟವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಸಾಕ್ಷಾತ್ ಗೌಡ, ನೆಟ್ಬಾಲ್ ಆಟಗಾರ ಮಾತಾಡ್ತಿದ್ದೇನೆ. ಧೃವತಾರೆ ಗೆಳೆಯರ ಬಳಗ ಬೊಗಸೆ, chikkamagaluru ತಾಲೂಕು ಹಾಗೂ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ chikkamagaluru ಜಿಲ್ಲೆ ಇವರ ಆಶ್ರಯದಲ್ಲಿ 2ನೇ ವರ್ಷದ ಕಬಡ್ಡಿ ಪಂದ್ಯಾವಳಿ ಇದೇ ಮಾರ್ಚ್ 24ರಂದು 2024 ವೀರಕೇಸರಿ ಕ್ರೀಡಾಂಗಣ ಬೊಗಸೆ ಇದರಲ್ಲಿ ನಡೆಯಲಿದೆ. ನಾನು ಬರ್ತಾ ಇದ್ದೀನಿ ಹಾಗೂ ನೀವು ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಧನ್ಯವಾದಗಳು.
ಅವರಿಗೆ ಸ್ವಾಗತ ಬಯಸುವವರು ಕ್ರೀಡಾಭಿಮಾನಿಗಳು, ಗ್ರಾಮಸ್ಥರು, ಧೃವತಾರೆ ಗೆಳೆಯರ ಬಳಗ ಬೊಗಸೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.